ಅಂತಾನೆ ಹೇಳ್ಬೋದು. ಆಮೇಲೆ ಇವ್ರು ಏನಿರುತ್ತೆ, ಶಾಂತರಹಿತವಾಗಿರ್ತಕ್ಕಂತಹ ಜೀವನ ನಡೆಸುವಂತಹದ್ದು ಮತ್ತು ಧಾರ್ಮಿಕ ಕಾರ್ಯಗಳಲ್ಲಿ ಆಸಕ್ತಿ ಇರತಕ್ಕಂಥದ್ದು. ಯಾಕಂತಂದ್ರೆ ಯಾವತ್ತಿಗೂ ಇವರು ಶಾಂತಿ ಪ್ರಿಯರು. ಯಾವಾಗ್ಲೂ ಈ ಗಡಬಡ ಇರುವಂಥದ್ದು, ಕಿರಿಕಿರಿ ಇರುವಂಥದ್ದು, ಸಮಸ್ಯೆ ಇರುವಂಥದ್ದು, ಕಿಕ್ಕಿರಿದ ಜನಗಳ ವಾತಾವರಣ ಇರುವಂಥದ್ದು ಈ ರೀತಿ ತಡೆಯೋದಿಲ್ಲ ಇವರು. ಇವರು ಯಾವತ್ತಿಗೂ ಏಕಾಂತದಲ್ಲಿರಬೇಕು, ಶಾಂತಿಯುತವಾದಂಥ ಜೀವನ ನಡೆಸಬೇಕು. ಮತ್ತೆ ಧಾರ್ಮಿಕ ಆಸಕ್ತಿ ಈ ಬಹಳಷ್ಟು ಇದ್ರೂ ಕೂಡ ಆಧ್ಯಾತ್ಮಿಕದಲ್ಲೂ ಕೂಡ ಬಹಳ ಒಲವು ಇರತಕ್ಕಂತಹ ವ್ಯಕ್ತಿಗಳು ಈ ಒಂದು ಪೂರ್ವಭಾದ್ರಪದ ನಕ್ಷತ್ರದ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳು. ಇನ್ನು ಇವರು ಈ ಶಿಕ್ಷಣಕ್ಕೆ ಅಪಾರವಾಗಿರ್ತಕ್ಕಂಥ ಗೌರವ ನೀಡ್ತಾರೆ ಮತ್ತು ಬಹಳಷ್ಟು ಜನ ತತ್ವಶಾಸ್ತ್ರದ ಪಂಡಿತರು, ತತ್ವಗಳನ್ನ, ವೇದಗಳನ್ನ, ಉಪನಿಷತ್ತುಗಳನ್ನ ಮತ್ತು ತರ್ಕಗಳನ್ನ, ಶಾಸ್ತ್ರಗಳನ್ನ ಅಧ್ಯಯನ ಮಾಡಿರ್ತಾರೆ. ಬಹಳಷ್ಟು ಚೆನ್ನಾಗಿ ಇವರು ಶಿಕ್ಷಣಕ್ಕೆ ಒತ್ತನ್ನ ಕೊಡ್ತಕ್ಕಂಥವ್ರು ಪೂರ್ವಭಾದ್ರಪದ ನಕ್ಷತ್ರದವರು. ಇನ್ನು ಇವರು ಈ ಕಾನೂನು ಅಥವಾ ಈ ಯಂತ್ರೋಪಕರಣಗಳ ತಯಾರಿಯಲ್ಲಿ ಬಹಳಷ್ಟು ಸಕ್ಸಸ್ ಕಂಡಿರ್ತಾರೆ ಕೆಲವೊಂದು ಜನ. ಇನ್ನು ಈ ಏನಿರ್ತದೆ ಅಂತಂದ್ರೆ ಈ ಉದಯವಾಗುವಂತಹ ವಿಚಾರದಲ್ಲಿ ಮಹಾದಾನಿಗಳು, ನಿಷ್ಕಲ್ಮಶ ಮನಸ್ಸಿನವರು, ಯಾರೋ ಬೆಳೀತಾ ಇದ್ದಾರೆ ಅಥವಾ ಈ ಉದಯವಾಗ್ತಾ ಇದ್ದಾರೆ ಅಂತಂದ್ರೆ ಅವರಿಗೆ ಒಂದು ಸಹಾಯ ಮಾಡ್ತಕ್ಕಂತಹ ವ್ಯಕ್ತಿತ್ವ, ಬೆಳೆಯುವಂಥವರಿಗೆ ಬೆಳೆಸುವಂತಹ ವ್ಯಕ್ತಿತ್ವ, ಸಹಾಯ ಮಾಡುವಂತಹ ವ್ಯಕ್ತಿತ್ವ, ಸೂಕ್ಷ್ಮವಾದಂತಹ ಮನಸ್ಥಿತಿ. ಇನ್ನು ಕೆಲವೊಂದು ಜನ ಈ ಸಂಗೀತ, ಕಲೆ, ಸಾಹಿತ್ಯದಲ್ಲಿ ಬಹಳಷ್ಟು ಅಭಿರುಚಿಯನ್ನು ಹೊಂದಿರ್ತಾರೆ. ಯಾವುದೋ ಒಂದು ಒಳ್ಳೆ ಸಾಂಗ್ ಇದೆ ಅಂತಂದ್ರೆ ಕಿವಿಕೊಟ್ಟು ಕೇಳ್ಬಿಡ್ತಾರೆ, ಮನಸ್ಸು ಅದರಲ್ಲಿ ತಲ್ಲೀನವಾಗಿ ಆ ಅದರಲ್ಲಿ ಇಳಿದು ಬಿಡ್ತಾರೆ, ಅಂತಹ ಒಂದು ವ್ಯಕ್ತಿತ್ವ. ಇನ್ನು ಈ ಪೂರ್ವಭಾದ್ರ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತಹ ಈ ಪೂರ್ವಭಾದ್ರಪದ ನಕ್ಷತ್ರಕ್ಕೆ ನಾಲ್ಕು ಚರಣಗಳಲ್ವಾ, ಸಿಸೋದಾದ ಎನ್ನುವಂಥ ನಾಲ್ಕು ಚರಣಗಳು. ಈ ನಾಲ್ಕು ಚರಣಗಳು ಯಾವ ರೀತಿ ಇರುತ್ತೆ ಅನ್ನುವಂತಹ.